ಆರ್ ಬಿ ತಿಮ್ಮಾಪುರ ಅವರ ಸಾಹೇಬ್ರ ಇವತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಕಮಿಟಿ ಸದಸ್ಯರಾಗಿ ಒಬ್ಬ 20 ಜನ ನೇಮಕಾತಿ ಮಾಡಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ 20 ಜನ ಎಲ್ಲ ರೀತಿಯಲ್ಲೂ ಸೌಲಭ್ಯಗಳನ್ನ ಕಾರ್ಯಕ್ರಮಕ್ಕೆ ಒದಗಿಸಿ, ಇವತ್ತು ವಿಶೇಷವಾಗಿ ಅವರ ಹುಟ್ಟುಹಬ್ಬದ ಸಂಭ್ರಮ ಅದ್ದೂರಿಯಾಗಿ ಮಾಡಿದ್ದೇವೆ. ಇದೇ ರೀತಿ ಪ್ರತಿ ವರ್ಷನೂ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳ್ತಾ, ಇದೇ ರೀತಿ ಪ್ರತಿ ವರ್ಷನೂ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮಾಡೋಣ ಅಂತ ನಮ್ಮ ಸದಸ್ಯರು, ನಮ್ಮ ಸಮುದಾಯದ ಪ್ರಮುಖರು, ಸಮುದಾಯದ ನಾಯಕರುಗಳು, ಬೆಂಗಳೂರು ನಗರ ಜಿಲ್ಲೆಯ ಪ್ರಮುಖರು ಎಲ್ಲರೂ ಸೇರಿ ಇನ್ನೂ ಅತಿ ಹೆಚ್ಚಾಗಿ, ಇನ್ನೂ ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತೀನಿ ಸರ್.
ಸರ್, ಈಗ ಆರ್ ಬಿ ತಿಮ್ಮಾಪುರ ಸಾಹೇಬ್ರು ನಡೆದು ಬಂದ ದಾರಿ ನೋಡ್ರಿ, ಲೈಫ್ ಏನ್ ಅನ್ಸುತ್ತೆ ಸರ್?
ಸಾಹೇಬರು ಬಂದ್ಬಿಟ್ಟು ಇಡೀ ಕರ್ನಾಟಕದಲ್ಲಿ ಮಾದರಿಯಾಗಿ ಮಹಾ ಜನಗಳ ಸೇವೆಯಿಂದ, ಸಮುದಾಯ ಕಟ್ಟಿರುವಂತ ಸೇವೆಯಿಂದ, ಅವರು ಸಮುದಾಯ ಅಂದ್ರೆ ಅವರು ಮೊದಲನೇ ಪ್ರಾಣ. ಇಡೀ ಕರ್ನಾಟಕದಲ್ಲಿ ಸಾಹೇಬರ ಒಂದು ಆಶೀರ್ವಾದ ನಮ್ಮ ಸಮುದಾಯಕ್ಕೆ ಇದ್ದೇ ಇರುತ್ತೆ. ಈ ಸಂಘಟನೆ, ಸಮುದಾಯ ಮತ್ತೆ ಪಕ್ಷ ಅವರಲ್ಲಿ ನಾವು
ಬೇಕು ಅಂತ ಹೇಳಿ ಅವರು ಯೋಚನೆ ಮಾಡಿದ್ರು. ಇನ್ನು ಮೂರನೇ ವಿಷಯ, ಸಾಹೇಬರು ಪ್ರತಿ ಸಾರಿನೂ ಹೇಳ್ತಾ ಇದ್ರು, ಬೆಂಗಳೂರು ನಗರದಲ್ಲಿ ಇನ್ನೇನು ಬಿಬಿಎಂಪಿ ಚುನಾವಣೆ, ಜಿಬಿಎ ಚುನಾವಣೆಗಳು ಬರ್ತಾ ಇದೆ. ಜಿಬಿಎ ಚುನಾವಣೆಯಲ್ಲಿ ನಾವೇನು ಒಳ ಮೀಸಲಾತಿ ನಾವು ಮಾಡ್ಕೊಂಡಿದ್ದೀವಿ, ಅದಕ್ಕೆ ಪೂರಕವಾಗಿ ಒಂದು ಅಭ್ಯರ್ಥಿಗಳನ್ನ ತಯಾರಿ ನಾವು ಮಾಡಬೇಕಾಗುತ್ತೆ, ಏನಾದರೂ ಮಾಡ್ಬೇಕು ಲೋಕೇಶ್ ಅಂತೇಳಿ ನಾನು ಸುಮಾರು ಸಲ ಅವ್ರು ಹೋದಾಗೆಲ್ಲ ಅವ್ರು ಹೇಳ್ತಾ ಇದ್ದಿದ್ದು ಅದನ್ನೇ. ನಮ್ಮ ಅಂದರೆ ಅವ್ರಿಗಿರುವಂಥ ಜನಾಂಗದ ಕಳಕಳಿನ ನಾವು ಯೋಚನೆ ಮಾಡಬೇಕು. ನಾನು ಎಲ್ಲ ಲೀಡರ್ಗಳನ್ನು ನಾನು ಏನು ಇದು ಮಾಡ್ತಿಲ್ಲ, ಯಾಕೆಂದರೆ ಒಡನಾಟ ನನಗೆ ಇಲ್ದಿದ್ರು ಸಾಹೇಬ್ರ ಹತ್ರ ಹೆಚ್ಚಿನ ಒಡನಾಟ ಇದ್ದಿದ್ದರಿಂದ ನಾನು.
ತಿಮ್ಮಾಪುರದ್ದು ಶಾಲೆಯ ರಜೆಯ ದಿನಗಳಲ್ಲಿ ಊರಿನ ಪಕ್ಕದಲ್ಲಿ ಕಟ್ಟಲಾಗುತ್ತಿದ್ದ ಬ್ಯಾರೇಜ್ನಲ್ಲಿ ಕೂಲಿ ಕೆಲಸ ಮಾಡಲು ತೊಡಗಿದರು. ಚುರುಕಾಗಿ ಓದುವ ಮಗ ಕೂಲಿ ಮಾಡುವ ಬಾಲಕನನ್ನು ನೋಡಿ ಮರುಗಿದ ತಂದೆ ಬಾಳಪ್ಪನವರು ಮಗನನ್ನು ಮತ್ತೆ ಶಾಲೆಗೆ ಕಲಿಯಲು ಹಚ್ಚಿದ್ದು ಅಂದು ತಂದೆ ಮಾಡಿದ ಬಹುದೊಡ್ಡ ತ್ಯಾಗವಾಗಿದೆ. ಆರ್ಬಿಟಿಯವರು ಬಾಲ್ಯದಲ್ಲೇ, ಅಂದರೆ 7ನೇ ತರಗತಿಯಲ್ಲೇ ಓದುವಾಗಲೇ ಪ್ರತಿಭಾವಂತ ನಟನೆಂದು ಸಾಬೀತು ಮಾಡಿದ್ದರು. ತಂದೆ ಮಾಡಿದ ತಪ್ಪು ಎಂಬ ಸಾಮಾಜಿಕ ನಾಟಕದಲ್ಲಿ ಮಲಮಗಳು ಸಾವಿತ್ರಿಯ ಪಾತ್ರದಲ್ಲಿ ನಟಿಸಿದ್ದ ಬಾಲಕ ಆರ್ ಬಿ ತಿಮ್ಮಾಪುರವರು ಊರಿನ ಹೆಣ್ಣು ಮಕ್ಕಳ, ತಾಯಂದಿರ ಹೃದಯ ಗೆದ್ದಿದ್ದರು. ಅವರೆಲ್ಲರೂ ಅವರನ್ನು ತುಂಬು ಹೃದಯದಿಂದ ಮೆಚ್ಚಿಕೊಂಡಿದ್ದರು. ವಿದ್ಯಾಭ್ಯಾಸದಲ್ಲಿ ಸದಾ ಮುಂಚೂಣಿಯಲ್ಲಿದ್ದ ಆರ್ ಬಿ ತಿಮ್ಮಾಪುರವರು ಶಾಲೆಯ ದಿನಗಳಲ್ಲಿ ಒಬ್ಬ ಅಪ್ರತಿಮ ಕ್ರೀಡಾಪಟುವಾಗಿದ್ದರು. ಕಬಡ್ಡಿ ಇವರ ಪ್ರೀತಿಯ ಆಟವಾಗಿತ್ತು. ತಂದೆಯ ಜೊತೆಯಲ್ಲಿ.
ಉತ್ತುವುದು, ಬಿತ್ತುವುದು ಕೂಡ ಮಾಡಿ ಕೃಷಿಯಲ್ಲಿ ಬಾಲ್ಯದಲ್ಲೇ ಅನುಭವ ಪಡೆದು ಕೃಷಿಕನೂ ಆಗಿದ್ದ. ನಂತರ ಗೋಕಾಕ್ನಲ್ಲಿ ಪಿಯುಸಿ ಓದಲು ಸೇರಿದ ಆರ್ ಬಿ ತಿಮ್ಮಾಪುರವರು ಕಾಲೇಜು ದಿನಗಳಲ್ಲಿಯೂ ಕೂಡ ಕಬಡ್ಡಿ ಆಟಗಾರನಾಗಿ ಕಾಲೇಜನ್ನು ಹಲವಾರು ಹಂತದ ಕ್ರೀಡಾಕೂಟಗಳಲ್ಲಿ ಪ್ರತಿನಿಧಿಸಿದ್ದರು. ಪಿಯುಸಿಯ ನಂತರ ಪುನಃ ಸ್ವಕ್ಷೇತ್ರ ಮುಧೋಳಕ್ಕೆ ವಾಪಸ್ಸಾದ ಆರ್ ಬಿ ತಿಮ್ಮಾಪುರವರು ಪದವಿಯನ್ನು ಮುಗಿಸಿದರು. ಯೌವನದಲ್ಲಿಯೇ ಕಬಡ್ಡಿ ಆಟಗಾರನಾದುದರಿಂದಲೂ ಕಲಾವಿದನಾಗಿಯೂ ಅತ್ಯಂತ ಜನಪ್ರಿಯರಾಗಿದ್ದರಿಂದಲೂ ತಿಮ್ಮಾಪುರವರಿಗೆ ಆಗಲೇ ಕಾನೂನು ಪದವಿ ಪಡೆದು ಯಶಸ್ವಿ ರಾಜಕಾರಣಿಯಾಗಬೇಕೆಂಬ ಹಂಬಲ ಮತ್ತು ಗುರಿ ಅದರ.